ಲ್ಯಾಂಡ್ ಆರ್ಡರು ಎ ಡಿ ಜಿ ಪಿ ಇದಾರಲ್ಲ ಅವ್ರನ್ನ ಕಳಿಸಿದ್ದೀವಿ ಕೂಡಲೇ ಅಲ್ಲಿ ಹೋಗಿ ನೋಡಪ್ಪ ಏನಾಗಿದೆ ಅಂತ ನೋಡಬೇಕು ಅಂತ ಯಾಕೆ ಮರ್ಡ್ರಾಗಿದೆ ಏನು ಕಾರಣ ಇವೆಲ್ಲ ಗೊತ್ತಿಲ್ಲ ನನಗೆ ಯಾರು ಮಾಡಿದ್ದಾರೆ ಅದಕ್ಕೆ ಕೂಡಲೇ ಅಕ್ಯೂಸ್ಡ್ ಯಾರ್ಯಾರು ಆಗಲಿ ಮನುಷ್ಯನ ಪ್ರಾಣ ಭಾಳ ಮುಖ್ಯ ಅದಕ್ಕೋಸ್ಕರ ಕೂಡ್ಲೇ ಅಪರಾಧಿಗಳನ್ನು ಪತ್ತೆ ಹಚ್ತಕ್ಕಂಥ ಕೆಲಸ ಮಾಡಬೇಕು ಅವ್ರನ್ನ ದಸ್ತಗಿರಿ ಮಾಡಬೇಕು ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೊಳ್ತಕ್ಕಂಥದ್ದು ಆಗಬೇಕು ಅಂತ ಹೇಳಿದ್ದೀನಿ ಯಾ ಪ್ರೀಪ್ಲಾಂಡೋ ಪ್ರೀಪ್ಲಾಂಡ್ ಅಲ್ವೋ ಅಂತ ಗೊತ್ತಾಗಬೇಕಲ್ಲಪ್ಪ ನಮಗೆ ಇದು ವಿಚಾರ ಗೊತ್ತಿಲ್ಲ ಇನ್ನು ಇನ್ವೆಸ್ಟಿಗೇಷನ್ ಆದ್ಮೇಲೆ ಗೊತ್ತಾಗುತ್ತೆ ಜೆ ಬಿಜೆಪಿಯವರು ಯಾವಾಗಲೂ ಇಂಥ ಇನ್ಸಿಡೆಂಟ್ಗಳನ್ನೇ ಹುಡುಕ್ತಾ ಇರ್ತಾರೆ ರಾಜಕೀಯ ಮಾಡಲಿಕ್ಕೆ ಸಿ ನಾನು ಬಿ ಜೆ ಪಿ ಅವ್ರನ್ನ ಯಾವಾಗಲೂ ಕೂಡ ನೋಡಪ್ಪ ನಾವು ಹಿಂದೂ ಹಾಗಾದರೆ ಈಗ ಒಂದು ಹದಿನೈದು ದಿನಗಳ ಒಂದು ವಾರದ ಹಿಂದೆ ಪಲ್ಗಾಮ್ನಲ್ಲಿ ನಡೀತಲ್ಲ ಅದಕ್ಕೆ ಏನು ಹೇಳ್ತಾರೆ ಪ್ರಧಾನಮಂತ್ರಿ ಹೋಗಿದ್ದಾರಾ ಇಪ್ಪತ್ತಾರು ಜನ ಸತ್ತೋದ್ರು ಉಗ್ರರು ದಾಳಿ ಮಾಡಿ ಅವ್ರ ಮೇಲೆ ಸೂಟ್ ಮಾಡಿದ್ರು ಪ್ರಧಾನಮಂತ್ರಿ ಹೋದ್ರಾ ಈ ನಟೆ ಫೈಲೂರ್ ಆಫ್ ದಿ ಸೆಕ್ಯೂರಿಟಿ ಸೆಕ್ಯೂರಿಟಿ ಲ್ಯಾಬ್ಸಲ್ಲಿ ಒಯ್ದು ಅಲ್ಲಿ ನಾನು ಕೇಳಿದೆ ನಮ್ಮ ಒಬ್ಬ ಹೋಗಿದ್ದ ಅಲ್ಲಿಗೆ ಕಾಶ್ಮೀರಕ್ಕೆ ಅವನು ಕೇಳಿದಾಗ ಒಬ್ಬ ಪೊಲೀಸ್ನವನಿಲ್ಲ ಒಬ್ಬ ಸೆಕ್ಯುರಿಟಿ ಯಾರು ಯಾರೂ ಇಲ್ಲ ಅಂತಂದರೆ ಏನು ಅರ್ಥ ಭಾಳಷ್ಟು ಜನ ನೂರಾರು ಜನ ಪ್ರವಾಸಿಗರು ಹೋಗ್ತಾರೆ ಅಂತ ಸ್ಥಳದಲ್ಲಿ ಪೊಲೀಸ್ನವ್ರು ಇರಬೇಕಾ ಬೇಡ ಹಾಂ ಪೊಲೀಸ್ನವರೇ ಇರಲಿಲ್ಲ ಈಗ ನನಗೂ ಬೆದರಿಕೆ ಕರೆಗಳು ಬರ್ತವೆ ಏನು ಮಾಡೋಕ್ಕಾಗಲ್ಲ ಅದಕ್ಕೆ ಪೊಲೀಸ್ನವ್ರಿಗೆ ತಿಳಿಸಿದ್ದೀವಿ ಯಾರು ಬೆದರಿಕೆ ಕದರಿ ಮಾಡ್ತಾರೆ ಕರೆ ಹಾಕ್ತ ಮಾಡ್ತಾರೆ ಅವ್ರನ್ನ ಪತ್ತೆ ಹಚ್ಚಿ ಅವ್ರ ಮೇಲೆ ಕ್ರಮ ತಕೊಳ್ಳಿ ಅಂತ ಹೇಳಿದ್ವಿ ಹೌದು ನನಗೂ ಬಂದಿದೆ ಇನ್ನೊಂದು ನಿಮ್ಮ ಸರ್ಕಾರ ಬಂದ ಮೇಲೆ ಪ್ರತಿ ಸಾರಿನೂ ಲಿಕ್ಕರ್ ಪ್ರೈಸಸ್ ಜಾಸ್ತಿ ಆಗ್ತಾ ಇದೆ ಅಂತ ಪಾಪ ಎಲ್ಲರೂ ಬೇಜಾರು ಮಾಡ್ಕೊಂಡಾರೆ ಹತ್ತು ಪರ್ಸೆಂಟು ಹೆಂಗ್ ಕೊಡ್ತಾರೆ ಯಾವ ಯಾವ ಥರಯ್ಯ ಇದು ಟೆಂಪ್ರೆನ್ಸ್ ಬೋರ್ಡ್ ಅಂತ ಇದೆ ಗೊತ್ತಾ ನಿನಗೆ ಹಾಂ ಪೂರ್ಣ ನಿಲ್ಸೋಂಗಿಲ್ಲ ಕಡಿಮೆ ಮಾಡಿ ಕುಡಿಯೋದ್ನಾ ಅಂತ ಕಡಿಮೆ ಮಾಡಲಿಕ್ಕೆ ಸ್ವಲ್ಪ ಬೆಲೆ ಜಾಸ್ತಿ ಇರಲಿ ಬಿಡು